ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ನೂರ ಒಂದು ನೂರ ಒಂದು ಬಾಗಿಲುಗಳು ಇರುವಂಥ ಮನೆ ಇವತ್ತು ನಾನು ತೋರಿಸ್ತೇನೆ. ಬಾಗಿಲುಗಳು ನೂರ ಒಂದು ಇದ್ರೆ ಮನೆ ಎಷ್ಟು ದೊಡ್ಡದು ಇರ್ಬೋದು, ಜಸ್ಟ್ ಊಹೆ ಮಾಡ್ಕೊಂಡ್ರಿ. ಇವತ್ತು ಈ ವಿಡಿಯೋ ಒಳಗೆ ಪೂರ ಡೀಟೇಲ್ ಆಗಿ ಈ ಮನೆ ಬಗ್ಗೆ ತಿಳ್ಕೊಮ ಅಂತ ರೀ. ಅಷ್ಟಕ್ಕೂ ಈ ಮನೆ ಯಾವ ಊರು ಒಳಗೆ ಅದ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕ ಒಳಗೆ ಒಂದು ಚಿಂಚನಸೂರು ಅನ್ನೋ ಗ್ರಾಮ ಬರ್ತದೆ. ಆ ಗ್ರಾಮದ ಒಳಗೆ ಈ ಮನೆ ನೋಡಕ ಕಾಣಿಸ್ತದೆ.
ಮ್ಯಾಗ ಹೋಗ್ಬೇಕೇನ್ರಿ?
ಈ ಮನೆ ಯಾವ ರೀತಿ ಕಟ್ಟ್ಯಾರ ಅಂತ ಹೇಳಿದ್ರಿ, ಒಂದು ಸಣ್ಣ ಕಿಟಕಿಲಿಂದ ನೋಡಿದ್ರೆ ಸಾಕು, ಸುತ್ತಮುತ್ತ ಮನೆ ಸುತ್ತಮುತ್ತ ಮನೆ ಸುತ್ತಮುತ್ತ ಇವು ಕಾಣಿಸ್ತದ.
ಮ್ಯಾಗ ಹೋಗ್ಬೇಕೇನ್ರಿ?
ಅಂದ್ರೆ ಏನೇ ನಡಿಲತ್ತರ ಹೊರಗೆ ಎಲ್ಲ ಕಾಣಿಸ್ತದ.
ಹತ್ರ ಏನ್ರಿ ಇವು?
ಆವಾಗಿನ ಕಾಲದ ಒಳಗೆ ಯಾವುದೇ ರೀತಿ ಸಿಮೆಂಟ್ ಯೂಸ್ ಮಾಡ್ಲಾರ್ದನೆ ಈ ಕಲ್ಲಿನಿಂದ ಕಟ್ಟ್ಯದಾರ ಅಂತ ಮನೆ.
ಮನುಷ್ಯರು ಯಾಕೋ ಬೀಳ್ತಾರ.
ಇವಾಗ ನಾವು ಪ್ರೆಸೆಂಟ್ ಯಾವುದೇ ರೀತಿ ಇಂಜಿನಿಯರಿಂಗ್ ಪ್ಲ್ಯಾನ್ ಮಾಡಿದರೂ ಕೂಡ ಈ ರೀತಿ ಮನೆ ಕಟ್ಲಕ್ಕ ಚಾನ್ಸೇ ಇಲ್ಲ ರೀ. ಅಷ್ಟು ಈ ಭಾರಿ ಮನೆ ಅದ ರೀ. ಒಂದು ದುರದೃಷ್ಟ ವಿಷಯ ಏನು ಅಂತ ಹೇಳಿದ್ರಿ, ಈ ಮನೆ ಒಳಗೆ ಪ್ರೆಸೆಂಟ್ ಯಾರೂ ವಾಸ ಮಾಡುತ್ತಿಲ್ಲ. ಅಷ್ಟಕ್ಕೂ ಈ ಮನೆ ಯಾರ್ದು ಅಂತ ಹೇಳಿದ್ರಿ, ಊರಿಗೆ ದೊಡ್ಡ ಮನುಷ್ಯ ಅನಿಸ್ಕೊಂಡು ಅಂತ ಗೌಡ್ರು ಮನೆ ಇತ್ತು ಅಂತ ಒಂದು ಟೈಮ್ನಾಗ ಕೈಗೆ ಕಾಲಿಗೆ ಆಳುಗಳು ಇದ್ದರಂತ್ರಿ. ಯಾವುದೇ ಕೆಲ್ಸಕ್ಕೆ ಪ್ರತಿಯೊಂದು ಕೆಲಸಕ್ಕೂ ಪ್ರತಿಯೊಂದು ಮನುಷ್ಯ ಅಂತ ಹೇಳಿ ಮಾಡಿಬಿಟ್ಟರಂತ್ರಿ. ಆ ರೀತಿ ರಾಜಭೋಗವಾಗಿ ಇದ್ದಂಥ ಕುಟುಂಬ ಮನೆ ಈ ರೀತಿ ಹಾಲತ ಆಗ್ಬಿಟ್ಟದ.
ಹಾಂ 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 ಹಾಂ, ಕರೆಕ್ಟ್.
ಇದರದ್ದು ಪೂರ ಮನೆ ಎಂಟ್ರೆನ್ಸ್ಲಿಂದ ಸುತ್ತಮುತ್ತ ಎಲ್ಲ ಪೂರ ಕಲ್ಲಿನಿಂದ ಕಟ್ಟಿದ ಅದ. ದನಗಳು ಕಟ್ಟಕ ನಮ್ಮದು ಒಂದು ಎರಡು ಮೂರು ಮನೆ ಆಗ್ತಿರಬೇಕು ಅಷ್ಟೇ. ಅಷ್ಟು ದೊಡ್ಡದು ಜಾಗ ಅದ. ಈ ಮೆಟ್ಟಿಲುಗಳು ನೋಡ್ತಿರಲ್ಲ, ನನಗಂತೂ ಬಿಜಾಪುರ ಗೋಲ್ಗುಮ್ಮಟ ನೆನಪು ಹೊಂಟಿತು. ಅವಾಗಿನ ಕಾಲದೊಳಗೆ ಈ ಫ್ಯಾಮ್ಲಿಯಲ್ಲಿ ಈ ಮನೆ ಒಳಗೆ ಹ್ಯಾಂಗಿತ್ತು ನನಗಂತೂ ಗೊತ್ತಿಲ್ಲ.
ಗಾರ್ದಿದ್ದೀರ.
ಪೂರ ಭಯಾನಕ ಅನ್ನಿಸ್ತು. ನಮಗಂತೂ ಇರುವ ಸಾಧ್ಯ ಇಲ್ಲ ಈ ಮನೆ ಒಳಗೆ ಇರುವುದು.
ಇವತ್ತು ನಾನು ಕೊಟ್ಟಂಥ ಮಾಹಿತಿ ನೂರ ಒಂದು ಬಾಗಿಲುಗಳ ಮನೆ ಚಿಂಚನಸೂರು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಶುಭವಾಗಲಿ. ತುಂಬ ಧನ್ಯವಾದಗಳು. ಹಾಂ, ಈ ಊರೊಳಗೂ ನಮಗೆ ಇವರು ಸಹಾಯ ಮಾಡಿದ್ರು, ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ, ಶುಭವಾಗಲಿ.